ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಿದ್ದೀನಿ. ಇವತ್ತೇನು ರೆಸಿಪಿ ಮಾಡ್ತಾಯಿದ್ದೀನಿ ಅಂದರೆ, ಇವತ್ತು ಉತ್ಕ ಬಸ್ಸಾರು, ಅಂದರೆ ಸಬ್ಬಸಿಗೆ ಸೊಪ್ಪಿನ ಉತ್ಕ, ಅದರಲ್ಲೇ ಅದ್ರ ಕಟ್ಟು ತೆಗ್ದು ಸಾರು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇದು ಮುದ್ದೆಗೆ ಅನ್ನಕ್ಕೆಲ್ಲ ಚೆನ್ನಾಗಿರುತ್ತೆ. ಇದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾವು ನೆನ್ನೆ ಸಂತೆ ಮಾಡಿದ್ವಿ, ಹಾಗಾಗಿ ಸಬ್ಬಸಿಗೆ ಸೊಪ್ಪು ತಂದಿದ್ದಾರೆ. ಇದು ಒಂದೇ ಕಟ್ಟಿದೆ, ಹಾಗಾಗಿ ಇದ್ರ ಜೊತೆಗೆ ಕಾಳೆಲ್ಲ ಹಾಕಿ ಮಾಡೋದು. ಬನ್ನಿ ನೋಡೋಣ. ಈಗ ಫಸ್ಟಿಗೆ ಹೆಸರು ಕಾಳನ್ನ ತಗೊತಾ ಇದ್ದೀನಿ. ಹೆಸರು ಕಾಳನ್ನು ಸ್ವಲ್ಪ ಹುರ್ಕೊಳ್ಳೋಣ, ಯಾಕಂದ್ರೆ ಅದ್ರ ಜೊತೆ ಹುರ್ಕೊಂಡ್ರೆ ಅದು ಚೆನ್ನಾಗಿ ಇದಾಗುತ್ತೆ ಅನ್ನೋದಕ್ಕೋಸ್ಕರ. ಹೆಸರು ಕಾಳನ್ನು ಫಸ್ಟ್ ಚೂರು ಹುರ್ಕೊಂಡು ಇದನ್ನ ಬೇಯಕ್ಕೆ ಇಡ್ಬೇಕು. ಅದಕ್ಕೆ ಹೆಸರು ಕಾಳು ಹಾಕೊತಾ ಇದ್ದೀನಿ. ಇದು ಚೂರು ಹುರಿದ್ರೆ ಚೆನ್ನಾಗಿದಾಗುತ್ತೆ. ಆಮೇಲೆ ಒಂದೇ ಕಟ್ಟಾದ್ರೆ ಸ್ವಲ್ಪ ಬರೀ ಸೊಪ್ಪಾದ್ರೆ ಏನು ಇಷ್ಟೇ ಪಲ್ಯ ಆಗ್ತದೆ, ಅದು ಸಾಲಲ್ಲ. ಅದಕ್ಕೆ ಚಪಾತಿ ಜೊತೆಗೆ ಎಲ್ಲದಕ್ಕೂ ಚೆನ್ನಾಗಾಗುತ್ತೆ ಪಲ್ಯ. ಇದನ್ನ ಸ್ವಲ್ಪ ಕೆಂಪು ಹುರ್ಕೊಂತೀನಿ. ಇದನ್ನ ಚಂದ ಹುರ್ಕೊಂಡ್ರೆ ಆಯ್ತು. ಸಾಕಿಷ್ಟು. ಈಗ ಇದಕ್ಕೆ ಬೇಕಷ್ಟು ನೀರು ಹಾಕೋಣ. ನಾನು ಇಷ್ಟು ನೀರು ಹಾಕಿದ್ದೀನಿ, ಯಾಕಂದ್ರೆ ಇದ್ರ ಜೊತೆಗೆ ಇನ್ನೂ ಒಂದು ಹಾಕ್ತೀನಿ. ಇದ್ರ ಜೊತೆ ತೊಗರಿ ಬೇಳೆನೂ ಹಾಕ್ತೀನಿ, ಹಂಗಾಗಿ ತುಂಬ ಚೆನ್ನಾಗಿರುತ್ತೆ ಈ ಸಾರು. ಇದು ಪಲ್ಯ ಮಾಡ್ಕೊಂಡು ಅದರಲ್ಲೇ ತಗೊಳ್ಳೋದು ಸಾರು. ಅದಕ್ಕೆ ತೊಗರಿ ಬೇಳೆ ಹಾಕ್ತಾ ಇದ್ದೀನಿ. ಇದ್ರ ಜೊತೆಗೆ ಕಾಳಿಗೆ ಬೇಕಾದಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಕಾಳು ಮತ್ತೆ ಸೊಪ್ಪಿಗೂ ಸೇರಿಸಿ ಹಾಕ್ತೀನಿ, ಮತ್ತೆ ಹಾಕಲ್ಲ. ಈಗ ಇದು ಚೆನ್ನಾಗಿ ಬೇಯಲಿ. ಇದು ಬೆಂದ್ಮೇಲೆ ಸೊಪ್ಪು ಹಾಕಿ ಬೇಯಿಸೋದು. ನಾನು ಸೊಪ್ಪು ಕ್ಲೀನ್ ಮಾಡ್ಕೋತೀನಿ ಅಷ್ಟೊತ್ತಿಗೆ. ಈಗ ಕಾಳು ಬೆಂದಿದೆ ಫ್ರೆಂಡ್ಸ್, ಅಂದರೆ ಮುಕ್ಕಾಲು ಭಾಗ ಬೆಂದಿದೆ. ಈಗ ಸೊಪ್ಪು ಹಾಕ್ತೀನಿ. ಸೊಪ್ಪು ಅದ್ರ ಜೊತೆಗೆ ಬೇಯಬೇಕು, ಅದಕ್ಕೋಸ್ಕರ ಸೊಪ್ಪು ಚೆನ್ನಾಗಿ ಹೆಚ್ಚಿ ತೊಳ್ಕೊಂಡಿದ್ದೀನಿ. ಇದರಲ್ಲೇ ಹಾಕಿ ಬೇಯಿಸ್ಕೊಬೇಕು.
ಈಗ ಇದು ಸ್ವಲ್ಪ ಬೇಯಲಿ ಈ ಸೊಪ್ಪಿದ್ರ ಜೊತೆಗೆ. ಇದು ಬೆಂದ್ಮೇಲೆ ಈ ನೀರು ಬಸ್ಕೊಂತೀನಿ ಅದಕ್ಕೆ. ಇದೊಂದು ಸ್ವಲ್ಪ ಒಂದು 5 ನಿಮಿಷ ಬೆಂದರೆ ಸಾಕಿದು, ಇದಾಗುತ್ತೆ. ಸೊಪ್ಪು ಮತ್ತು ಕಾಳೆಲ್ಲ ಮಿಕ್ಸಾಗಿ ಬೇಯಲಿ. ಈಗ ಇದು ಬೆಂದಿದೆ ಫ್ರೆಂಡ್ಸ್. ಇದನ್ನ ನಾನು ಸೋಸ್ಕೊತೀನಿ. ಇದ್ರಲ್ಲಿ ನೀರು ಬಸ್ಕೊಬೇಕು, ಯಾಕಂದರೆ ನಾವು ಸಾರು ಮಾಡ್ಕೊತೀವಲ್ಲ, ಹಾಗಾಗಿ. ಈಗ ಇದು ನೀರು ಬಸ್ಕೊಂಡ್ಲಿ. ಈಗ ಇದ್ರದ್ದು ನೀರಿದೆಯಲ್ಲ ಫ್ರೆಂಡ್ಸ್, ಇದೇ ಸಾರು ಮಾಡ್ತೀನಿ ಅಂತ ಕಟ್ಟು ಅಂತಂದ್ನಲ್ಲ, ಈ ಕಟ್ಟಿಂದ ಈಗ ನೀರು ನೋಡಿ ಇಳಿತಾ ಇದೆ. ಈ ಕಟ್ಟಿಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಫಸ್ಟು ಮೊದಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಮಸಾಲೆ ಎಲ್ಲ ಹುರ್ಕೊಬೇಕು. ಚೂರು ಎಣ್ಣೆ ಕಾಯಲಿ. ಅದಕ್ಕೆ ಬೇಕಾಗಿರೋ ಐಟಮ್ಸ್ ನೋಡಿ. ಈ ಮಸಾಲೆಗೆ ತೆಂಗಿನಕಾಯಿ. ಈಗ ಎಣ್ಣೆ ಕಾದಿದೆ ಫ್ರೆಂಡ್ಸ್ ನೋಡಿ, ಮಸಾಲೆ ಎಲ್ಲ ತೋರಿಸಿದ್ನಲ್ವಾ, ಹಾಗಾಗಿ ಈಗ ಇವನ್ನ ಒಂದೊಂದೇ ಹಾಕಿ ಹುರ್ಕೊತಿದ್ದೀನಿ. ಫಸ್ಟಿಗೆ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಹಣ್ಣು ಹತ್ತಿದ ಮೆಣಸಿನ್ಕಾಯಿನೂ ಒಣ ಮೆಣಸಿನ್ಕಾಯಿನೂ ಹಾಕ್ಕೊತಾ ಇದ್ದೀನಿ. ಈ ಮಸಾಲೆನೆಲ್ಲ ಎಣ್ಣೆಲೆ ಹುರ್ಕೊಳ್ಳೋದು. ಈಗ ಶುಂಠಿ ಮತ್ತೆ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಆಮೇಲೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆ ಜೀರಿಗೆ ಹಾಕ್ಕೊತಾ ಇದ್ದೀನಿ ನೋಡಿ. ಎಲ್ಲದನ್ನು ಒಂದ್ 5 ನಿಮಿಷದಲ್ಲಿ ಜೋಡಿಸಿ ಇಟ್ಕೊಂಡ್ರೆ ಒಂದು ಅರ್ಧ ಗಂಟೆಲಿ ಮಾಡ್ಕೊಬೋದು ಇದು. ಈಗ ಇದ್ರ ಜೊತೆ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಯಾಕಂದ್ರೆ ಎಣ್ಣೆಲಿ ಎಲ್ಲ ಫ್ರೈ ಆಲ್ರೆಡಿ ಉರಿ ಜಾಸ್ತಿ ಇದೆಯಲ್ವಾ, ಹಾಗಾಗಿ ಎಲ್ಲ ಫ್ರೈ ಆಗುತ್ತೆ. ಈ ಕಾಯಿ ಮತ್ತೆ ಹುಣಸೆ ಹಣ್ಣನ್ನ ಮಿಕ್ಸಿಗೆ ಹಾಕೊಂತೀನಿ ನಾನು. ಇದನ್ನ ಏನು ಎಣ್ಣೆಲಿ ಉರಿಯಲ್ಲ, ಇದನ್ನ ಮಿಕ್ಸಿಯಲ್ಲಿ ಹಾಕೊಂತೀನಿ. ಕಾಯಿ ತುರಿ, ತೆಂಗಿನಕಾಯಿ ತುರಿನೂ ಮತ್ತೆ ಹುಣಸೆಹಣ್ಣು ಹಾಕೊಂಡಿದ್ದೀನಿ. ಆಮೇಲೆ ಇದು ಕಟ್ಟು ಅಂದ್ರೆ ಪಲ್ಯ ತರ ಬೇಯಿಸ್ಕೊಂಡಿದೀವಲ್ಲ, ಈ ಸಬ್ಬಸಿಗೆ ಸೊಪ್ಪಿನ ಉತ್ಕ ಬಸ್ಸಾರು ಅಂದ್ರೆ ಹಿಂಗೆ ಮಾಡ್ಬೇಕು. ಇದ್ರಾಗಿಂದ ಸ್ವಲ್ಪ ತಗೊಂತೀನಿ ನೋಡಿ. ಈ ಕಾಳು ಮತ್ತೆ ಪಲ್ಯದ್ದು ಅದನ್ನು ಸ್ವಲ್ಪ ರುಬ್ಬಕ್ ತಗೋತೀನಿ, ರುಚಿ ಚೆನ್ನಾಗಿರುತ್ತೆ. ಅವಾಗ್ಲೇ ಕಟ್ಟು ಸಾರು ಅಂತ ಗೊತ್ತಾಗೋದು. ಈಗ ಇದು ಫ್ರೈ ಆಯ್ತು ಅಂದ್ರೆ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಇದನ್ನ ಹಾಕಿ ಮಿಕ್ಸಿ ಮಾಡ್ಕೊಂತೀನಿ. ಅದೊಂದ್ ಚೂರು ಚೆನ್ನಾಗಿ ಫ್ರೈ ಆಗ್ಲಿ ಅಷ್ಟೇ. ಒಂದ್ ಅರ್ಧ ಸ್ಪೂನ್ ಅರಿಶಿನ ಪುಡಿ ಈ ಮಿಕ್ಸಿಗೆ ಹಾಕೊಂತ ಇದ್ದೀನಿ ನೋಡಿ, ಜಾರಿಗೆ ಹಾಕೊಂತ ಇದ್ದೀನಿ. ಒಂದ್ ಅರ್ಧ ಸ್ಪೂನ್ ಹಾಕೊಂತ ಇದ್ದೀನಿ ಅಷ್ಟೇ. ಅದು ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಸಾಂಬಾರ್ ಇದು. ಈಗ ಇದಾಗಿದೆ, ಆಫ್ ಮಾಡ್ತಿದ್ದೀನಿ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೊಂತೀನಿ. ಅದು ಚೂರು ತಣ್ಣಗಾಗ್ಲಿ, ತಣ್ಣಗಾಗೋ ತನಕ ರುಬ್ಬೋದ್ ಬೇಡ. ಇದು ರುಬ್ಬಕ್ ಹೋದ್ರೆ ಮಖಕ್ಕೆ ಸಿಡಿಯುತ್ತೆ, ಅದಕ್ಕೋಸ್ಕರ ಇದೊಂಚೂರು ತಣ್ಣಗಾದ್ಮೇಲೆ ರುಬ್ಬೋದು. ಈಗ ಇದನ್ನ ಮಿಕ್ಸಿ ಮಾಡ್ಕೊಂತೀನಿ ನಾನು. ಈಗ ಇದನ್ನ ಮಿಕ್ಸಿ ಮಾಡ್ಕೊಂತೀನಿ. ಈಗ ಮಸಾಲೆ ರುಬ್ಕೊಂಡಿದ್ದೀನಿ, ಸಾಂಬಾರ್ ಮಾಡೋಣ ಅಂದ್ರೆ ಉತ್ಕ ಸಾರು ಮಾಡೋದು ತೋರಿಸ್ತೀನಿ. ಪಾತ್ರೆ ಇಟ್ಟಿದ್ದೀನಿ, ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೊಂತೀನಿ. ಒಂಚೂರು ಸಾಸಿವೆ ಹಾಕೊಂತ ಇದ್ದೀನಿ, ಅದ್ರ ಜೊತೆ ಒಂಚೂರು ಜೀರಿಗೆ ಹಾಕೊಂತ ಇದ್ದೀನಿ. ಆಮೇಲೆ ಒಂದ್ ಸ್ವಲ್ಪ ಈರುಳ್ಳಿ ಹಾಕೊಂತ ಇದ್ದೀನಿ. ಒಂದೆರಡು ಕರ್ಬೇವು ಹಾಕೊಂತ ಇದ್ದೀನಿ. ಕರ್ಬೇವು ಖಾಲಿ ಆಗ್ಬಿಟ್ಟಿದೆ, ಅದಕ್ಕೆ ಒಂದೆರಡೇ ಹಾಕ್ತಾ ಇದ್ದೀನಿ.
ಇದು ಈರುಳ್ಳಿ ಸ್ವಲ್ಪ ಗೋಲ್ಡನ್ ಫ್ರೈ ಆಗಿದ ಕೂಡಲೇ ಈಗ ಇಲ್ಲಿ ನಾವು ಬಸ್ತಿಟ್ಕೊಂಡಿದೀವಲ್ಲ, ಈ ಕಟ್ಟನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಅದು ಹಾಕಿದ್ಮೇಲೆ ಈ ಮಸಾಲೆ ಮಾಡ್ಕೊಂಡಿದೀವಲ್ಲ, ಇದನ್ನು ಇದಕ್ಕೆ ಹಾಕ್ತೀನಿ. ಈಗ ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಿ ಇದು ಮಾಡ್ಕೊಂಡು, ಸಾಂಬಾರ್ ಗಟ್ಟಿ ಬೇಕು ಅನ್ನೋರು ಗಟ್ಟಿಗೆ ಮಾಡ್ಕೊಬೋದು. ಜನ ಜಾಸ್ತಿ ಇದೀವಪ್ಪ ಸ್ವಲ್ಪ ಜಾಸ್ತಿ ಬೇಕು ಅನ್ನೋರು ಸ್ವಲ್ಪ ನೀರು ಜಾಸ್ತಿ ಮಾಡ್ಕೊಂಡು, ಆದ್ರೂ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ರಿ. ಈಗ ನಾನು ಮಾಡಿರೋ ಮಸಾಲೆ ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ಬೋದು ಅಷ್ಟೇ. ಎಲ್ಲ ತೊಳೆದು ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ತೊಳೆದು ಹಾಕ್ಕೊಳ್ಳಿ, ಏನೂ ಆಗಲ್ಲ. ಜಾರ್ ಚೆನ್ನಾಗಿ ತೊಳ್ಕೊಂಡು ಅದನ್ನು ಹಾಕ್ಕೊತಾ ಇದ್ದೀನಿ ನಾನು ನೀರು. ನಂಗೆ ಇಷ್ಟು ಸಾಕು. ನಾನು ಸ್ವಲ್ಪ ಗಟ್ಟಿಗೆ ಇಟ್ಕೊಂಡಿದ್ದೀನಿ, ಯಾಕಂದ್ರೆ ಇಬ್ಬರೇ ಇರೋದ್ರಿಂದ ತುಂಬ ನೀರಾಗಿ ಮಾಡ್ಕೊಳಕ್ಕೂ ಇದಾಗಲ್ಲ. ಅದಕ್ಕೆ ಇದಕ್ಕೆ ರುಚಿಗೆ ಅಂದರೆ ಆಲ್ರೆಡಿ ಕಟ್ಟಲ್ಲಿ ಉಪ್ಪಿರುತ್ತೆ, ಅದನ್ನ ನೋಡಿ ಸ್ವಲ್ಪ ರುಚಿಗೆ ತಕ್ಕಂಗೆ ನೋಡಿ ಟೇಸ್ಟ್ ಮಾಡಿ ಉಪ್ಪಾಕಿ, ಯಾಕಂದರೆ ಜಾಸ್ತಿ ಆಗ್ಬಿಡುತ್ತೆ, ಆ ನೀರಲ್ಲಿ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ಬೇಕನ್ನಿಸ್ತಾ ಇದೆ ನಂಗಷ್ಟೇ, ಸ್ವಲ್ಪ ಹಾಕ್ತಾ ಇದ್ದೀನಿ ಉಪ್ಪು. ಈಗ ಬಸ್ಸಾರು ರೆಡಿ. ಇದೊಂದು ಸ್ವಲ್ಪ ಕುದ್ರೆ ಬಸ್ಸಾರು ರೆಡಿ ಆಗುತ್ತೆ. ಇದು ಇವಾಗ ಕುದೀಲಿ ಸ್ವಲ್ಪ, ಅಂದರೆ ಇದರಲ್ಲಿ ಆಲ್ರೆಡಿ ಮಸಾಲೆ ಎಲ್ಲ ರುಬ್ಬಿರ್ತೀವಲ್ವ, ಹಂಗಾಗಿ ಅದ್ರದ್ದು ಏನು ಇದಾಗಲ್ಲ. ಸ್ವಲ್ಪ ಕುದ್ರೆ ಹಿಂಗೆ ಹಸಿದು ಇಷ್ಟೇ ಮಾಡಿ ಸಾರು ಊಟ ಮಾಡ್ಬೋದು. ಮುದ್ದೆ, ಅನ್ನ, ಆ ಪಲ್ಯ ಇಟ್ಕೊಂಡು ಯಾವ್ದ್ರಲ್ಲಾದ್ರೂ ಇದು ಮಾಡಿ. ಮುದ್ದೆಗಂತೂ ಒಳ್ಳೆ ಕಾಂಬಿನೇಷನ್ ನೋಡಿ. ಈಗ ಇದು ಸ್ವಲ್ಪ ಕುದೀಲಿ. ಇದು ಕುದ್ಮೇಲೆ ಆ ಪಲ್ಯದ ಒಗ್ಗರಣೆ ಹಾಕೋದು ತೋರಿಸ್ತೀನಿ. ಕುದ್ದು ಸಾರು ಕುದೀತಾ ಇದೆ, ಇದಾಗಿದೆ. ಇದನ್ನ ಇಳಿಸಿ ಅದು ಉತ್ಕಾನ ಒಗ್ಗರಣೆ ಹಾಕೋದು ತೋರಿಸ್ತೀನಿ. ಈಗ ಇದಾಗಿದೆ, ಇದನ್ನ ಇಳಿಸ್ತೀನಿ ನಾನು. ನಂಗೆ ಸಾಕು ಸಾಂಬಾರು ಇಷ್ಟು ಕುದ್ದಿರೋದು ಸಾಕು ನನಗೆ. ಇದೇನು ತುಂಬ ಹೊತ್ತು ಕುದಿಬೇಕು ಅನ್ನೋದೇನಿಲ್ಲ, ಯಾಕಂದ್ರೆ ಎಲ್ಲ ಮಸಾಲೆ ರುಬ್ಬಿರೋದ್ರಿಂದ ಇದಾಗಿದೆ. ಈಗ ಇದನ್ನ ಇಳಿಸ್ತೀನಿ.
ಈಗ ಉತ್ಕನ ಒಗ್ಗರಣೆ ಹಾಕೊಳ್ಳೋದು ತೋರಿಸ್ತೀನಿ. ಒಂದು ಸ್ಪೂನಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಇದಕ್ಕೂ ಸೇಮ್ ಒಗ್ಗರಣೆ ಹಾಕೊಳ್ಳೋದಷ್ಟೇ. ಒಂಚೂರು ಸಾಸಿವೆ ಹಾಕ್ಕೊತಾ ಇದ್ದೀನಿ ನೋಡಿ, ಯಾಕಂದರೆ ಇದು ಎಣ್ಣೆ ಸ್ವಲ್ಪ ಹೀಟ್ ಬೇಗ ಹಾಕುತ್ತೆ. ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊತೀನಿ. ನಾನು ಎಲ್ಲ ಅಡುಗೆಯಲ್ಲೂ ಜೀರಿಗೆ ಇವೆಲ್ಲ ಹಾಕ್ಕೊತೀನಿ. ಜೀರಿಗೆ ಎಲ್ಲ ಒಳ್ಳೇದು ಹೆಲ್ತಿಗೆ. ಹಾಗಾಗಿ ಇದಕ್ಕೆ ಆಲ್ರೆಡಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಇವೆಲ್ಲ ಹೆಚ್ಚಿ ರೆಡಿ ಇಟ್ಕೊಂಡಿದ್ದೀನಿ. ಇದು ಒಗ್ಗರಣೆಗೆ ಹಾಕ್ತೀನಿ. ಈಗ ಈರುಳ್ಳಿ ಹಾಕ್ತಾ ಇದ್ದೀನಿ. ಇದ್ರ ಜೊತೆಗೆ ಕರಿಬೇವು ಹಾಕ್ತಾ ಇದ್ದೀನಿ ನೋಡಿ. ಈಗ ಮೆಣಸಿನ್ಕಾಯಿನೂ ಹಾಕ್ತಾ ಇದ್ದೀನಿ. ಇದಕ್ಕೆ ನಾನು ಉಪ್ಪು ಹಾಕಲ್ಲ, ಯಾಕಂದ್ರೆ ಆಲ್ರೆಡಿ ಅದು ಪಲ್ಯದಲ್ಲಿ ಉಪ್ಪು ಹಾಕಿ ಬೇಯಿಸಿದೀವಲ್ಲ, ಹಾಗಾಗಿ ಇದಕ್ಕೆ ಉಪ್ಪು ಹಾಕಲ್ಲ. ಇದು ಸ್ವಲ್ಪ ಬಾಡಿದ್ರೆ ಸಾಕು. ನಾವು ಬೇಯಿಸಿ ಇಟ್ಕೊಂಡಿದ್ವಲ್ಲ ನೋಡಿ, ಸಬ್ಬಸಿಗೆ ಸೊಪ್ಪಿನ ಕಾಳು ಎಲ್ಲ ಹಾಕಿ ಈಗ ಇದನ್ನ ಉತ್ಕೊಂಡು ಒಗ್ಗರಣೆ ಹಾಕೋಣ. ಈಗ ಇದು ಆಗಿದೆ, ಇದನ್ನ ಹಾಕ್ತೀನಿ. ತುಂಬಾ ರುಚಿಯಾಗಿರುತ್ತೆ. ನಮ್ಮ ಮನೇಲಂತೂ ಕಂಟಿನ್ಯೂಸ್ ನಮ್ಮ ಅಮ್ಮನ ಮನೇಲಿ ಮಾಡ್ತಾನೆ ಇರ್ತಾರೆ. ಅಂದ್ರೆ ಇಲ್ಲಿ ಅತ್ತೆ ಮನೇಲಿ ನಾನು ಮಾಡ್ತೀನಿ, ನಂಗೆ ಬೇಕು ಬೇಕು ಅನ್ಸ್ದಾಗೆಲ್ಲ ಮಾಡ್ತೀನಿ. ಅಲ್ಲಂತೂ ಯಾವಾಗ್ಲೂ ಇರುತ್ತೆ ಇದು. ಸೊಪ್ಪುಗಳು ಯಾವ ವೆರೈಟಿ ಇರುತ್ತೋ ಅದೆಲ್ಲ ಹಾಕಿ ಮಾಡ್ತಿರ್ತೀವಿ. ಅಲ್ಲಿ ಜನ ಬಹಳ ಜಾಸ್ತಿ ಇದ್ದಾರೆ, ಹಾಗಾಗಿ ಎಲ್ಲಾ ತರದ ಅಡುಗೆನೂ ತುಂಬಾ ಮಾಡ್ತಾನೆ ಇರ್ತೀವಿ. ಈಗ ನೋಡಿ ಈ ತರ ಬರೀ ಸಬ್ಬಸಿಗೆ ಸೊಪ್ಪೆ ಅಂದ್ರೆ ನಮಗೆ ಅಡವಾಗಲ್ವಲ್ಲ, ಅದಕ್ಕೋಸ್ಕರ ಕಾಳು ಹಾಕಿದ್ರೆ ನೋಡಿ ಈಗ ಒಂದ್ ಸ್ವಲ್ಪ ಜನ ಜಾಸ್ತಿ ಜನಕ್ಕಾಗುತ್ತಲ್ವಾ, ಅದಕ್ಕೋಸ್ಕರ. ಈಗ ಇದಾಗಿದೆ. ಇದೇನ್ ತುಂಬಾ ಹೊತ್ತು ಹಿಡಿಯಲ್ಲ. ಈಗ ಕಾಯಿ ತುರಿ ಹಾಕ್ತಾ ಇದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ.
ಇವೆಲ್ಲ ಹೆಲ್ತಿ ಫುಡ್ಗಳು, ತುಂಬಾ ಚೆನ್ನಾಗಿರುತ್ತೆ. ಮಾಡ್ಕೊಂಡು ತಿನ್ಬೇಕು, ಮಕ್ಳಿಗೆ ತಿನ್ಸ್ಬೇಕು. ನೋಡಿ ಎಷ್ಟು ಕಲರ್ಫುಲ್ ಆಗಿ ಕಾಣಿಸ್ತಾ ಇದೆ. ಇದು ಕಾಂಬಿನೇಷನ್ ಅಂದ್ರೆ ಮುದ್ದೆ ಬಸ್ಸಾರುನೇ ಸೂಪರು. ಆದ್ರೆ ನಾನು ಚಪಾತಿ ಮಾಡ್ತಾ ಇದ್ದೀನಿ, ಹಾಗಾಗಿ ನಾನು ಚಪಾತಿಗೆ ತೋರಿಸ್ತೀನಿ. ಈಗ ಇದಾಗಿದೆ, ಆಫ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಕಲರ್ಫುಲ್ ಆಗಿ ಕಾಣಿಸ್ತಿದೆ ಅಲ್ವಾ? ಈಗ ಸಾರು ಆಯ್ತು, ಎಲ್ಲ ಆಯ್ತು. ಈಗ ಚಪಾತಿ ಒಂದು ಮಾಡಿ ನಾನು ನಿಮ್ಗೆ ತೋರಿಸ್ತೀನಿ ಹೇಗೆ ಟೇಸ್ಟ್ ಹೇಗಾಗಿದೆ ಅಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಆಗಿದೆ. ರೈಸ್ ಜೊತೆಗೆ ಚಪಾತಿ ಮತ್ತು ಸಬ್ಬಸಿಗೆ ಸೊಪ್ಪಿನ ಉತ್ಕ ಬಸ್ಸಾರು, ಇದಕ್ಕೆ ಇದು ಕಾಂಬಿನೇಷನ್ನ ಇದಕ್ಕೆ ಇದು ಚೆನ್ನಾಗಾಗತ್ತೆ. ಹಾಗಾಗಿ ನೋಡಿ ಚೆನ್ನಾಗಾಯ್ತಲ್ವಾ? ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಈ ಥರ ಹೆಲ್ತಿ ವೈಸ್ ಮಾಡ್ಕೊಬೇಕು. ರೈಸು ಚಪಾತಿ ಜೊತೆಗೆ ಇದು ಕಾಂಬಿನೇಷನ್. ಇವತ್ತು ಮಧ್ಯಾಹ್ನದ ಲಂಚ್ ನಮ್ದು ಇದೆ. ಹಾಗಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡಿ. ನಾನು ದಿನ ದಿನ ಒಂದೊಂದು ವಿಡಿಯೋ ಹಾಕ್ತಾನೆ ಇರ್ತೀನಿ. ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ನಂಗೆ ಕಮೆಂಟಲ್ಲಿ ತಿಳಿಸಿ. ಬಾಯ್.